ನಮಸ್ತೆ ನನ್ನ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಸ್ನೇಹಿತರೇ, welcome back to Viswamaitri education YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಆಧಾರದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 8ನೆಯ ತರಗತಿಯ ಕನ್ನಡ ವಿಷಯದ ಭಾಗ 2, ಓಕೆ, 5ನೆಯ ಪದ್ಯ ಬಹುಮಾನ ಅನ್ನುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ ಕವಿ ಕೃತಿಕಾರರ ಪರಿಚಯ ಮೊದಲು ನೋಡೋಣ. ಓಕೆ, ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ welcome to our education YouTube channel heartily. Okay, and ಹಾಂ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಫಸ್ಟ್ ಆಫ್ ಆಲ್ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆ್ಯಂಡ್ ಹಾಂ, here in this video ಬಹುಮಾನ ಪಾಠದ ಪ್ರಶ್ನೋತ್ತರಗಳನ್ನ ಕವಿ ಕೃತಿಕಾರರ ಪರಿಚಯದ ಜೊತೆಗೆ ನಾನು ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ 8ನೆಯ ತರಗತಿಯ ಎಲ್ಲ ಪಾಠದ್ದು, ಓಕೆ, 8th ಅಂದರೆ 2ನೇ ಭಾಗದ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ನಾನು ಮಾಡಿ ಹಾಕಿದ್ದೀನಿ, ನಮ್ಮ ಚಾನಲ್ನಲ್ಲಿದೆ. If you want to see, you can watch that. Okay, ನಾವು ಇದೇ ವಿಡಿಯೋ ಕೆಳಗಡೆ ಕಾಣ್ತಾ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅದನ್ನು ಆ ವಿಡಿಯೋಗಳ ಲಿಂಕ್ ಕೊಟ್ಟಿರ್ತೀನಿ. ಆ ಪಾಠದ ಎಕ್ಸ್ಪ್ಲನೇಷನ್ ವಿತ್ ಮತ್ತು ಪಾಠದ ಪ್ರಶ್ನೋತ್ತರಗಳ ಹಿಂದಿನ ಅಭ್ಯಾಸ ಎಲ್ಲ ಮಾಡಿದ್ದೀನಿ. ಅದರ ಜೊತೆಗೆ ಕನ್ನಡ ವೆರಿ ಇಂಪಾರ್ಟೆಂಟ್ ಗ್ರಾಮರ್, ಸಂಧಿಗಳಿರ್ಬೋದು, ಸಮಾಸಗಳಿರ್ಬೋದು, ವೆರಿ ಈಸಿಯಾಗಿ ನಿಮ್ಗೆ ಅರ್ಥ ಆಗೋ ಹಾಗೆ ಮಾಡಿದ್ದೀನಿ. ಅಕ್ಷರಗಳ ಮೂಲಕ ಹೇಗೆ ಸಂಧಿಗಳನ್ನ ಪತ್ತೆ ಹಚ್ಚಬೇಕು ಅನ್ನೋದನ್ನು ಮಾಡಿದ್ದೀನಿ, ಸಮಾಸಗಳನ್ನು ಕೂಡ, ಆ್ಯಸ್ ವೆಲ್ ಆ್ಯಸ್ ಇಂಗ್ಲೀಷ್ ಕ್ಲಾಸ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ ಗ್ರಾಮರ್. ಸೊ that purpose ನಮ್ಮ ಚಾನಲ್ನ ಹೊಸದಾಗಿ ಯಾರಾದರೂ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪತ್ತೆ. ಒಂದು ಇಂಪಾರ್ಟೆಂಟ್ ವಿಡಿಯೋನು ಮಿಸ್ ಆಗಲ್ಲ ಅಂತ ಹೇಳ್ತಾ, ಹಾಗೆ ದಯವಿಟ್ಟು ವಿಡಿಯೋ ಕೆಳಗಡೆ ಒಂದು ಲೈಕ್ ಬಟನ್ ಕಾಣಿಸ್ತದೆ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಪಾಠದ ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ಅದಕ್ಕಿಂತ ಮುಂಚೆ ಕೃತಿಕಾರರ ಪರಿಚಯವನ್ನು ನೋಡ್ಕೊಂಡ್ಬಿಡೋಣ. ಓಕೆ, ನೋಡಿ ಮುದ್ದು ಮಕ್ಕಳೇ ಅಥವಾ ಫ್ರೆಂಡ್ಸ್, ಸ್ನೇಹಿತರೆ, ಕೃತಿಕಾರರ ಪರಿಚಯ. ಓಕೆ, ಈ ಪದ್ಯವನ್ನು ಬರೆದಂಥವರು ಕವಿ ಕುವೆಂಪು ಅವರು. ಅವರ ಪೂರ್ತಿ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ. ನಿಮಗೆ ಫಾರ್ ಹೆಚ್ಚಿನ ಪರ್ಪಸ್ ಇರಲಿ, ನಾಲೆಜ್ಗೋಸ್ಕರ ಅಂತ ನಾನು ಇಲ್ಲಿ ಕೊಟ್ಟಿರೋದು. ಅವರ ಜನನ ಅಂತಂದರೆ 29/12 ಅಂದರೆ ಡಿಸೆಂಬರ್ 1904ರಲ್ಲಿ ಅವರು ಜನಿಸ್ತಾರೆ. ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ ಅನ್ನುವಂತಹ ಸ್ಥಳ ಊರಲ್ಲಿ ಅವರು ಹುಟ್ಟುತ್ತಾರೆ. ಅವರ ಜನ್ಮಸ್ಥಳ. ಅವರ ವೃತ್ತಿ ಬಂದ್ಬಿಟ್ಟು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಾರೆ. ಓಕೆ, VV means ವಿಶ್ವವಿದ್ಯಾಲಯ. ಓಕೆನಾ, ವಿಶ್ವವಿದ್ಯಾಲಯದ ಕುಲಪತಿಗಳ ಆಗಿರ್ತಾರೆ. ಇನ್ನು ಮಹಾಕಾವ್ಯ ಅಂತಂದರೆ ಶ್ರೀರಾಮಾಯಣ ದರ್ಶನಂ ಅಂತ ಅವ್ರದ್ದು. ಓಕೆ, ಶ್ರೀ ರಾಮಾಯಣ ದರ್ಶನಂ ಅನ್ನುವಂಥದ್ದು ಅವರ ಕೃತಿಯಾಗಿರುತ್ತೆ, ನಿಮಗೆ ಗೊತ್ತಿರಲಿ. ಹಾಗೆ ನೋಡಿ ಡಿಯರ್ ಫ್ರೆಂಡ್ಸ್, ಇನ್ನು ಅವರ ಕೃತಿಗಳು ಅಂತಂದರೆ ನೋಡಿ, ಶ್ರೀರಾಮಾಯಣ ದರ್ಶನಂ ಅನ್ನುವಂಥದ್ದು ಅವ್ರದ್ದು ಮಹಾಕಾವ್ಯ. ಓಕೆನಾ? ಸೊ ಇನ್ನು ಅವರ ಕವನ ಸಂಕಲನಗಳು, ಕೃತಿಗಳು ಅಂತ ಬಂದರೆ ಫಸ್ಟು ಕವನ ಸಂಕಲನಗಳನ್ನ ನೋಡೋಣ. ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಅನ್ನುವಂಥದ್ದು ಅವರ ಕವನ ಸಂಕಲನಗಳು. ಅನಿಕೇತನ, ಆಗುಣಿ ಅನಿಕೇತನ ಅಂಥೇಳಿ ಇತ್ತು ಪದ್ಯ, ಅದು ಬರ್ತದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನೋಡಿ ಮುದ್ದು ಮಕ್ಕಳೇ, ಎರಡು ಬೃಹತ್ ಕಾದಂಬರಿಗಳನ್ನ ಅವರು ರಚನೆಯನ್ನು ಮಾಡಿದ್ದಾರೆ. ಓಕೆ, ಅವರು ಬೃಹತ್ ಎರಡು ಕಾದಂಬರಿಗಳು ಅಂತಂದರೆ ಒಂದು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅಂತ, ಎರಡನೇದು ಮಲೆಗಳಲ್ಲಿ ಮದುಮಗಳು. ಓಕೆ, ಇನ್ನು ಅವರಿಗೆ ಪ್ರಶಸ್ತಿ ಅಥವಾ ಗೌರವ ಅಂತಂದರೆ ನೋಡಿ, ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಪದ್ಮಶ್ರೀ ಪ್ರಶಸ್ತಿ ಬಂದಿದೆ, ಪದ್ಮವಿಭೂಷಣ ಪ್ರಶಸ್ತಿ ಬಂದಿದೆ, ಪದ್ಮಭೂಷಣ ಪ್ರಶಸ್ತಿ ಬಂದಿದೆ, ಹಾಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅವ್ರಿಗೆ. ಅದರ ಜೊತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಸೊ ಇವರು ಎರಡನೆಯ ರಾಷ್ಟ್ರಕವಿಗಳು, ನಿಮಗೆ ಗೊತ್ತಿರಲಿ ಮುದ್ದು ಮಕ್ಕಳೇ. ಓಕೆನಾ? ಇನ್ನು ಪ್ರಸ್ತುತ ಕವಿತೆಯನ್ನು ಕುವೆಂಪುರವರ ನವಿಲು ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ, ನಿಮಗೆ ಗೊತ್ತಿರಲಿ. ಈ ಪ್ರಸ್ತುತ ಬಹುಮಾನ ಅನ್ನುವಂತಹ ಪದ್ಯವನ್ನು ನವಿಲು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಓಕೆ, ಇನ್ನು ಅಭ್ಯಾಸ ನೋಡೋಣ ಮುದ್ದು ಮಕ್ಕಳೇ. ಓಕೆ, ಅಭ್ಯಾಸ ಮೀನ್ಸ್ ಓಕೆ, ಪಾಠದ ಪ್ರಶ್ನೋತ್ತರಗಳನ್ನ ಇನ್ನು ನೋಡೋಣ. ಸಾರಿ, ಈ ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಒಂದನೇದವ್ರು ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಂತ ಹೇಳಿದ್ದಾರೆ. ಓಕೆ, ಒಂದನೇ ಪ್ರಶ್ನೆ, ಜಗತ್ತು ಜುಮ್ಮೆಂದು ಯಾವ ಧ್ವನಿಗೆ ಅಂತ ಕೇಳಿದ್ದಾರೆ. ಜಗತ್ತು ಜುಮ್ಮೆಂದದು ಯಾವ ಧ್ವನಿಗೆ? ಉತ್ತರ, ಕುಹು ಕುಹು ಎಂಬ ಕೋಗಿಲೆಯ ಧ್ವನಿಗೆ ಜಗತ್ತು ಜುಮ್ಮೆಂದಿತು. ಓಕೆ, ಇನ್ನು ಎರಡನೇ ಪ್ರಶ್ನೆ ನೋಡಿ, ಕೋಗಿಲೆಯ ಕೂಗನ್ನು ಯಾವುದು ಮಾರ್ದನಿಸಿತು ಅಂತ ಕೇಳಿದ್ದಾರೆ. ಉತ್ತರ, ಕೋಗಿಲೆಯ ಕೂಗನ್ನ ನಿರವ ಪರ್ವತ ಮತ್ತು ಕಾಡು ಮಾರ್ದನಿಸಿತು. ಓಕೆ, ಇನ್ನು ಮೂರನೆಯ ಪ್ರಶ್ನೆ ನೋಡಿ, ಗಾನವನ್ನು ಕೇಳಿ ನೀಲಾಕಾಶ ಏನು ಮಾಡಿತು ಅಂತ ಇದೆ. ಗಾನವನ್ನು ಕೇಳಿ ನೀಲಾಕಾಶ ಏನು ಮಾಡಿತು? ಗಾನವನ್ನು ಕೇಳಿ ನೀಲಾಕಾಶ ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಓಕೆ, ಇನ್ನು ನಾಲ್ಕನೇ ಪ್ರಶ್ನೆ ನೋಡಿ, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು ಅಂತ ಕೇಳಿದ್ದಾರೆ.
ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತನ್ನ ತೆರೆಗಳಿಂದ ಅಂದರೆ ಅಲೆಗಳಿಂದ ಬಡಿದು ಚಪ್ಪಾಳೆಯನ್ನು ತಟ್ಟಿತು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಐದನೆಯ ಪ್ರಶ್ನೆ ಏನಿದೆ, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು ಅಂತ ಇದೆ. ಕೋಗಿಲೆಯ ಕೂಗನ್ನು ಕೇಳಿದ ಮನುಷ್ಯ ನಿನ್ನ ಹಾಡನ್ನು ಇಂಗ್ಲಿಷ್ಗೆ ಅನುವಾದಿಸಿದರೆ ನೊಬೆಲ್ ಬಹುಮಾನ ದೊರಕುವುದು ಎಂದನು. ಓಕೆ, ಇನ್ನು ಆರನೆಯ ಪ್ರಶ್ನೆ ನೋಡಿ, ಮನುಷ್ಯನ ಮಾತಿಗೆ ಕೋಗಿಲೆ ಕೊಟ್ಟ ಉತ್ತರವೇನು ಅಂತ ಇದೆ. ಉತ್ತರ ನೋಡಿ, ಆರನೇ ಪ್ರಶ್ನೆಯ ಉತ್ತರ ನೋಡಿ, ಮನುಷ್ಯನ ಮಾತಿಗೆ ಕೋಗಿಲೆಯು ಪ್ರತಿಕ್ರಿಯೆ ನೀಡದೆ ತನ್ನ ಪಾಡಿಗೆ ತಾನು ಕುಹು ಕುಹು ಎಂಬ ಉತ್ತರ ನೀಡಿತು. ಓಕೆ, ಇನ್ನು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2 ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಓಕೆ, ಮೊದಲ ಪ್ರಶ್ನೆ ನೋಡಿ, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಅಂತ ಇದೆ. ಓಕೆ, ಉತ್ತರ ನೋಡಿ, ಕೋಗಿಲೆಯ ಗಾನವನ್ನು ಕೇಳಿ ಜಗತ್ತು ಜುಮ್ಮೆಂದಿತು. ಪರ್ವತ ಮತ್ತು ಕಾಡು ಕೋಗಿಲೆ ಕೂಗನ್ನು ಮಾರ್ದನಿಸಿದವು. ಕಣಿವೆಯಲ್ಲಿದ್ದ ಸರೋವರ ತನ್ನ ತೆರೆಗಳಿಂದ ಕೋಗಿಲೆಯ ಗಾನಕ್ಕೆ ಚಪ್ಪಾಳೆ ತಟ್ಟಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು. ಓಕೆ, ಇದಿಷ್ಟು ಉತ್ತರ. ಇನ್ನು ಎರಡನೆಯ ಪ್ರಶ್ನೆ ನೋಡಿ ಏನಿದೆ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದ ಮನುಷ್ಯನು ಏನೆಂದನು ಅಂತ ಇದೆ. ಓಕೆ, ಉತ್ತರ ನೋಡಿ, ಕೋಗಿಲೆಯ ಗಾನವನ್ನು ಆಲಿಸಿದ ಮನುಷ್ಯ ನಿನ್ನ ಹಾಡು ತುಂಬ ಚೆನ್ನಾಗಿದೆ, ಇದನ್ನು ಇಂಗ್ಲೀಷ್ನಲ್ಲಿ ಅನುವಾದಿಸಿದರೆ ನಿನಗೆ ನೊಬೆಲ್ ಬಹುಮಾನ ದೊರಕುವುದು. ಇಲ್ಲಿ ಅರಣ್ಯದಲ್ಲಿ ಹಾಡಿದರೆ ಯಾರು ಕೇಳುತ್ತಾರೆ, ಸುಮ್ಮನೆ ಹಾಡುತ್ತಾ ಇರುವೆ ಎಂದನು. ಓಕೆ, ಮೂರನೆಯ ಪ್ರಶ್ನೆ ನೋಡಿ, ಮನುಷ್ಯನ ಮಾತಿಗೆ ಕೋಗಿಲೆಯು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿತು ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ, ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹು ಎಂದಷ್ಟೇ ಹೇಳುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು. ಲೋಕದ ಸನ್ಮಾನ ಅವಮಾನಗಳಿಗೆ ತಲೆಕೆಡಿಸಿಕೊಳ್ಳಬಾರದು ಎಂಬುದು ಕುಹು ಧ್ವನಿಯ ಅರ್ಥವಾಗಿದೆ. ಓಕೆ, ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯರ ಪ್ರತಿಕ್ರಿಯೆಗಳು ಹೇಗಿದ್ದವು ಅಂತ ಕೇಳಿದ್ದಾರೆ. ಪ್ರಕೃತಿ ಮತ್ತು ಮನುಷ್ಯ ಅವರಿಬ್ಬರ ಪ್ರತಿಕ್ರಿಯೆ ಹೇಗಿತ್ತು ಕೋಗಿಲೆಯ ಗಾನಕ್ಕೆ ಅಂತಂದರೆ ನೋಡಿ, ಕೋಗಿಲೆಯ ಕುಹು ಕುಹು ಗಾನಕ್ಕೆ ಜಗತ್ತು ಜುಮ್ಮೆಂದಿತು. ಪ್ರಶಾಂತವಾಗಿದ್ದ ಪರ್ವತ ಕಾಡಿನ ಸಾಲುಗಳು ಪ್ರತಿಧ್ವನಿಸಿದವು. ಕೋಗಿಲೆಯ ಇಂಪಾದ ಗಾನಕ್ಕೆ ವಿಶಾಲವಾದ ಆಕಾಶ ಸುಮ್ಮನೆ ಮಾತನಾಡದೆ ಬನ್ನಿಸುತ್ತಿತ್ತು. ಕಂದರದೊಳಗಿನ ಸರೋವರವು ತೆರೆಗಳಿಂದ ಚಪ್ಪಾಳೆ ತಟ್ಟಿತು. ಆಗ ಮನುಷ್ಯ ಕೋಗಿಲೆಗೆ ತುಂಬ ಅಂದವಾದ ನಿನ್ನ ಗಾನವನ್ನು ಇಂಗ್ಲಿಷ್ನಲ್ಲಿ ಹಾಡಿದರೆ ನೊಬೆಲ್ ಬಹುಮಾನ ಸಿಕ್ಕುತ್ತಿತ್ತು. ಆದರೆ ನೀನು ಈ ಕಾಡಿನಲ್ಲಿ ಹಾಡುವುದು ಯಾರ ಕಿವಿಗೂ ಬೀಳುವುದಿಲ್ಲ. ಇಲ್ಲಿ ನೀನು ಸುಮ್ಮನೆ ಹಾಡುತ್ತೀ, ಯಾರೂ ಕೇಳುವುದಿಲ್ಲ ಎಂದು ಕೋಗಿಲೆಯ ಗಾನಕ್ಕೆ ಪ್ರತಿಕ್ರಿಯಿಸುತ್ತಾನೆ. ಓಕೆ, ಇದಿಷ್ಟು ಇದರ ಉತ್ತರ ಆಗಿತ್ತು ಮುದ್ದು ಮಕ್ಕಳೇ. ಇನ್ನು ಎರಡನೆಯ ಪ್ರಶ್ನೆ ನೋಡಿ ಏನಿದೆ ಅಂತಂದರೆ, ಎರಡನೆಯ ಪ್ರಶ್ನೆ, ಕೋಗಿಲೆಯ ಕುಹುವಾಣಿಯನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅಂತ ಕೇಳಿದ್ದಾರೆ. ನೋಡಿ, ನೊಂದ ಮನುಷ್ಯ ಕೋಗಿಲೆಗೆ ಈ ಹಾಡಿನಲ್ಲಿ ನಿನ್ನ ಹಾಡನ್ನು ಕೇಳುವವರಾರೂ ಇಲ್ಲ. ಈ ಕಾಡಿನಲ್ಲಿ ನಿನ್ನ ಹಾಡನ್ನು ಕೇಳುವವರು ಯಾರೂ ಇಲ್ಲ, ಸುಮ್ಮನೆ ಏಕೆ ಇಲ್ಲಿ ಹಾಡುತ್ತೀ ಎಂದು ಹೇಳುತ್ತಾನೆ. ಆಗ ಕೋಗಿಲೆಯು ಯಾವ ಪ್ರತಿಕ್ರಿಯೆಯನ್ನು ಮನುಷ್ಯನ ಮಾತಿಗೆ ನೀಡದೆ ಕುಹೂ ಎಂದಷ್ಟೇ ಹೇಳುತ್ತದೆ. ಕುಹು ಎಂದಷ್ಟೇ ಹೇಳುತ್ತದೆ. ಆದರೆ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸಿರುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ಲೋಕದ ಟೀಕೆ ಟಿಪ್ಪಣಿಗಳಿಗೆ ತಲೆಕೆಡಿಸಿಕೊಳ್ಳಬಾರದು. ನಮ್ಮ ಅಭಿವ್ಯಕ್ತಿಯನ್ನು ನಮ್ಮ ಸಹಜ ಭಾಷೆ, ಮಾತೃಭಾಷೆ, ಆಡು ನುಡಿಯಲ್ಲಿ ಮಾತನಾಡಿದರೆ ಅದು ಜೀವಂತಿಕೆಯಿಂದ ಕೂಡಿರುತ್ತದೆ. ಅನ್ಯ ಭಾಷೆಗಳಲ್ಲಿನ ಅಭಿವ್ಯಕ್ತಿ ಅದು ಕೃತಕ ಎಂಬ ಭಾವವು ಕೋಗಿಲೆಯ ಕುಹುವಾಣಿಯಲ್ಲಿ ವ್ಯಕ್ತವಾಗಿದೆ. ಓಕೆ, ಇಲ್ಲಿಗೆ ಪ್ರಶ್ನೋತ್ತರಗಳ ಸರಣಿ ಮುಗೀತು ಡಿಯರ್ ಫ್ರೆಂಡ್ಸ್. ಇವಾಗ ಸಂದರ್ಭ ಸಹಿತ ವಾಕ್ಯವನ್ನು ಬರೀರಿ ಅಥವಾ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸಂದರ್ಭ ಸಹಿತ ವಿವರಿಸೋದು ನೋಡಿ, ಮೊದಲನೇದೇನಿದೆ, ಮರುದನಿಗೈದೀತು ಮುದ ತಾಳಿ. ಓಕೆ, ಆಯ್ಕೆ. ಈ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕೋಗಿಲೆಯು ಕುಹು ಕುಹು ಎಂದು ಇಂಪಾಗಿ ಹಾಡುವಾಗ ಜಗತ್ತು ಜುಮ್ಮೆನ್ನುತ್ತಿತ್ತು. ಪರ್ವತ ಹಾಗೂ ಕಾಡಿನ ಸಾಲುಗಳು ಸಹ ಕೋಗಿಲೆಯ ಹಾಡಿಗೆ ಧ್ವನಿಸುತ್ತಿದ್ದವು, ಪ್ರತಿಧ್ವನಿಸುತ್ತಿದ್ದವು ಎಂದು ಹೇಳುವಾಗ ಕವಿ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ಸ್ವಾರಸ್ಯ, ಕೋಗಿಲೆಯ ನಿಸ್ವಾರ್ಥತೆಯೇ ಇಂಪಾದ ಗಾನಕ್ಕೆ ಪ್ರಕೃತಿಯು ಮೆಚ್ಚುತ್ತಿರುವುದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಚಿತ್ರಿಸಲಾಗಿದೆ. ಓಕೆ.
ಇನ್ನು ನೆಕ್ಸ್ಟ್ ನೋಡಿ, ಎರಡನೆಯ ಸಂದರ್ಭ ಏನಿದೆ, ಬಲು ಚೆಲುವಿದೆ ನಿನ್ನ ಗಾನ. ಓಕೆ, ಆಯ್ಕೆ ಉತ್ತರ ನೋಡಿ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ಬಹುಮಾನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮನುಷ್ಯನು ಕೋಗಿಲೆಯ ಗಾನವನ್ನು ಆಲಿಸಿ ನೊಂದು ಕೋಗಿಲೆಗೆ ನಿನ್ನ ಗಾನದಲ್ಲಿ ತುಂಬ ಚೆಲುವಿದೆ, ನೀನು ಇಂಗ್ಲಿಷ್ನಲ್ಲಿ ಹಾಡಿದರೆ ನೊಬೆಲ್ ಪ್ರಶಸ್ತಿ ಬರುತ್ತಿತ್ತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ಹೇಳಲಾಗಿದೆ. ಸ್ವಾರಸ್ಯ, ಕೋಗಿಲೆಯ ಸುಮಧುರ ಧ್ವನಿಯ ಮೆಚ್ಚುಗೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯದ್ದು ನೋಡಿ ಸಂದರ್ಭ, ಅರಣ್ಯ ರೋಧನ ಸುಮ್ಮನೆ ಹಾಡುವೆ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದ ಬಹುಮಾನ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ನೋಡಿ, ಕೋಗಿಲೆಯು ಅರಣ್ಯದಲ್ಲಿ ಇಂಪಾಗಿ ಹಾಡುತ್ತಿರುವುದನ್ನು ಕಂಡು ಮನುಷ್ಯ ಕೋಗಿಲೆಗೆ ನೀನು ಹಾಡುತ್ತಿರುವುದು ಯಾರಿಗೂ ಕೇಳಿಸುವುದಿಲ್ಲ, ಇಲ್ಲಿ ಏಕೆ ಸುಮ್ಮನೆ ಹಾಡುತ್ತಿರುವೆ ಎಂದು ಕೇಳುವಾಗ ಈ ಮೇಲಿನ ವಾಕ್ಯ ಮೂಡಿ ಬಂದಿದೆ. ಓಕೆ, ಸ್ವಾರಸ್ಯ ನೋಡಿ ಇದರಲ್ಲಿ ಏನಿದೆ ಅಂದರೆ, ಸ್ವಾರಸ್ಯ, ಕೋಗಿಲೆಯ ಗಾನವನ್ನು ಕೇಳಿದ ಮನುಷ್ಯನ ಪ್ರತಿಕ್ರಿಯೆ ಈ ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಓಕೆ, ಇನ್ನು ನಾಲ್ಕನೇದು ನೋಡಿ, ತಲ್ಲಣಿಸಿತು ಜಗ ಜುಮ್ಮೆಂದು. ಆಯ್ಕೆ ಈ ಮೇಲಿನ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವ ಬಹುಮಾನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮನುಷ್ಯನು ಕೋಗಿಲೆಗೆ ಈ ಅರಣ್ಯದಲ್ಲಿ ನಿನ್ನ ಗಾನವನ್ನು ಕೇಳುವವರು ಯಾರೂ ಇಲ್ಲ, ಸುಮ್ಮನೇಕೆ ಹಾಡುವೆ ಎಂದಾಗ ಕೋಗಿಲೆ ಮನುಷ್ಯನ ಮಾತಿಗೆ ಯಾವ ಪ್ರತಿಕ್ರಿಯೆಯನ್ನೂ ಕೊಡದೆ ಮತ್ತೊಮ್ಮೆ ಕುಹು ಎಂದು ಹೇಳುತ್ತದೆ. ಆಗ ಜಗತ್ತೇ ಜುಮ್ಮೆಂದು ತಲ್ಲಣಿಸಿತು ಎಂದು ಕವಿ ವರ್ಣಿಸಿದ್ದಾರೆ. ಓಕೆ, ಸ್ವಾರಸ್ಯ ನೋಡಿ, ಕೋಗಿಲೆಯು ಲೋಕದ ಟೀಕೆ ಟಿಪ್ಪಣಿಗಳಿಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ, ಮತ್ತೆ ಅದು ಹಾಡುವುದನ್ನು ಇಲ್ಲಿ ಸ್ವಾರಸ್ಯಕರವಾಗಿದೆ. ಓಕೆ, ಕೋಗಿಲೆಯು ಲೋಕದ ಟೀಕೆ ಟಿಪ್ಪಣಿಗಳಿಗೆ ತಲೆ ಕೆಡಿಸಿಕೊಳ್ಳದೆ ಮತ್ತೆ ಹಾಡುವುದು ಈ ಮೇಲಿನ ವಾಕ್ಯದ ಸ್ವಾರಸ್ಯಕರವಾಗಿದೆ. ಓಕೆನಾ? ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಸಂದರ್ಭ ಸಹಿತ ವಿವರಿಸಿ ಮುಗೀತು ಮುದ್ದು ಮಕ್ಕಳೇ. ಓಕೆ, ಈಗ ನೋಡಿ, ಇದು ಹೊಂದಿಸಿ ಬರೆಯಿರಿ ಒಂದಿದೆ ಇದರಲ್ಲಿ ಈಗ. ಓಕೆ, ಪ್ರಶ್ನೋತ್ತರಗಳು ಸಂದರ್ಭ ಸಹಿತ ಮುಗೀತು ಮುದ್ದು ಮಕ್ಕಳೇ. ಈಗ ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ನಾನು ಪುಸ್ತಕದಲ್ಲೇ ನಿಮಗೆ ಹೊಂದಿಸಿ ತೋರಿಸ್ತಾ ಇದ್ದೀನಿ, ನೀವು ಫೇರಲ್ಲಿ ಬರ್ಕೊಳ್ಳಿ. ಓಕೆನಾ? ಸೊ ನೋಡಿ, ಪರ್ವತ ಅಂತ ಇದೆ. ಪರ್ವತ ಇದು ಒಂದನೇದಕ್ಕೆ ಏನು ನೋಡಿ, ಪರ್ವತ ಅಂತ ಇದೆ ಅಲ್ವಾ? ಸೊ ಪರ್ವತ ಏನಾಗ್ತಿತ್ತು? ಮಾರ್ಧನಿಸುತ್ತಿತ್ತು ಅಂತ. ಓಕೆ, ಸೊ ಇದನ್ನು ಇದಕ್ಕೆ ಜೋಡಿಸ್ಬೇಕು. ಕಾಣಿಸ್ತದೆ ಅಲ್ವಾ ನಿಮಗೆ? ನಾನು ತೋರಿಸ್ತಾ ಇದ್ದೇನೆ ಇಲ್ಲಿ. ಪರ್ವತ ಮಾರ್ಧನಿಸುತ್ತಿತ್ತು. ಓಕೆ, ಸೊ ನೀವು ಹೀಗಾದರೂ ಬರಿಬೋದು ಅಥವಾ ಇದ್ರ ಮುಂದೆ ಹಿಂಗೆ 1 2 3 ಅಂತ ಕೂಡ ಬರಿಬೋದು. ಓಕೆನಾ? ಎರಡನೇದು ನೋಡಿ, ಸರೋವರ ಕೈ ಪರೆಯಿಕ್ಕಿತು ಅಂತ. ಓಕೆ, ಸರೋವರ ಏನಾಯಿತು? ಕೈ ಪರೆಯಿಕ್ಕಿತು ಅಂತ. ಇದರದ ಆನ್ಸರು ಇದು ಇದಕ್ಕೆ ಹೊಂದುತ್ತೆ. ಓಕೆನಾ? ಇನ್ನು ವ್ಯಕ್ತಿ ಆಲಿಸುತ್ತಿದ್ದ. ಓಕೆ, ವ್ಯಕ್ತಿ ಆಲಿಸ್ತಾ ಇದ್ದ. ಓಕೆ, ಇದು ಮೂರನೇದ್ದು. ಸೊ ಇದು ಎರಡನೇದ್ದು. ಇನ್ನು ಮಹಾಂಬರ ಅನ್ನುವಂಥದ್ದು ಬನ್ನಿಸುತ್ತಿತ್ತು. ಓಕೆ, ಒಂದನೇದ್ದು, ಇದು ನಾಲ್ಕನೇದು, ಒಂದನೇದು. ಓಕೆ, ಇನ್ನು ಕೋಗಿಲೆ ಏನ ಕೂಗ್ತಾ ಇತ್ತು, ಕೋಗಿಲೆ ಕೂಗುತ್ತಿತ್ತು. ಇದು fifth one. Okay, I hope ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಕ್ಲಿಯರಾಗಿ ಕಾಣಿಸ್ತದೆ. ಓಕೆನಾ? ಸೊ ಇದಿಷ್ಟು. ಓಕೆ, ಇಲ್ಲಿಗೆ ಈ ಪಾಠದ ಎಲ್ಲ, ಸಾರಿ, ಈ ಪದ್ಯದ್ದು, ಓಕೆ, ಬಹುಮಾನ ಅನ್ನುವಂತಹ ಪದ್ಯದ ಎಲ್ಲನೂ ಮುಗೀತು. ಪ್ರಶ್ನೆ ಉತ್ತರಗಳು, ಹಿಂದಿನ ಸಲ ಅಭ್ಯಾಸ ಎಲ್ಲ. ಸೊ ಇವಾಗ ಇಲ್ಲಿ ಸೈದ್ಧಾಂತಿಕ ಭಾಷೆ ಅಂತ ಕೊಟ್ಟಿದ್ದಾರೆ. ಭಾಷಾಭ್ಯಾಸ ಅಂದರೆ ಪತ್ರಲೇಖನ ಕೊಟ್ಟಿದ್ದಾರೆ ನಿಮಗೆ. ಪತ್ರಲೇಖನದಲ್ಲಿ ಎರಡು ಟೈಪ್ ಬರುತ್ತೆ, ವ್ಯಾವಹಾರಿಕ ಮತ್ತು ವೈಯಕ್ತಿಕ ಪತ್ರಗಳು ಅಂತ, ಅಥವಾ ಖಾಸಗಿ ಅಥವಾ ವೈಯಕ್ತಿಕ ಪತ್ರಗಳು ಅಂತ. ಸೊ ನಿಮಗೆ ಖಾಸಗಿ ಎಲ್ಲ ಥರ ಲೆಟರ್ ರೈಟಿಂಗಲ್ಲಿ ಯಾವ ಥರ ನೀವು ಬರಿಬೇಕು ಅನ್ನೋದನ್ನು ನಾನು ಲೆಟರ್ ರೈಟಿಂಗದ್ದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಗ್ರಾಮರ್ ಸೆಕ್ಷನ್. ಓಕೆ, ಈಗಾಗಲೇ ಗ್ರಾಮರದ್ದು ನಾನು ಮಾಡಿದ್ದೀನಿ ಕ್ಲಾಸ್ಗಳನ್ನ ಕನ್ನಡ. ಒಂದು ಸತಿ ನೀವು ನೋಡಿದ್ರೆ ಸಾಕು, ಡೆಫಿನೆಟ್ಲಿ ಪರ್ಫೆಕ್ಟ್ ಆಗಿಬಿಡ್ತೀರ. ಸಂಧಿಗಳು ಅಷ್ಟು ಚೆನ್ನಾಗಿ ಮಾಡಿದ್ದೀವಿ, ತುಂಬ ಸರಳವಾಗಿ ಸುಲಭವಾಗಿ ನಿಮ್ಗೆ ಅರ್ಥ ಆಗೋ ಹಾಗೆ. ಹಾಗೆ ಸಮಾಸಗಳನ್ನು ಕೂಡ ಮಾಡಿದ್ದೀವಿ, ನೀವು ನೋಡ್ಬೋದು. ಇದ್ರದ್ದು ಏನೈತಿ, ಈ ಲೆಟರ್ ರೈಟಿಂಗದ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಿಮಗೆ. ಓಕೆನಾ? ಸೊ ಇಲ್ಲಿಗೆ ಈ ಪದ್ಯದ ಪ್ರತಿಯೊಂದು ಮುಗೀತು ಮುದ್ದು ಮಕ್ಕಳೇ, ಹಿಂದಿನ ಸಿಲೆಬಸ್ ಎಲ್ಲ ಮುಗೀತು. ಈಗಿರುವಂಥದ್ದು ಪತ್ರಲೇಖನ ಮಾತ್ರ ಇದೆ. ಓಕೆನಾ? ಈ ಪತ್ರಲೇಖನವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆಲ್ಲ. Thank you, thank you, thank you so much. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ನೋಡ್ತಾ ಇದ್ದರೆ. ದಯವಿಟ್ಟು ವಿಡಿಯೋ ಕೆಳಗಡೆ ಒಂದು ಲೈಕ್ ಬಟನ್ ಕಾಣಿಸ್ತದೆ, ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನೋಡ್ತಾ ಇರಿ ನಮ್ಮ ಚಾನಲ್ನ. ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂಟೆಂಟ್ ಜೊತೆ ಮತ್ತೆ ಸಿಗೋಣ. Take care of yourself and study regularly. Keep smile always in your life forever. Okay, ನಮಸ್ಕಾರ. Thank you so much for watching this video once again. Thank you.